ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಜಿತ್ ಕಾರಂತ್. ಜೂನ್ ತಿಂಗಳು ತುಲಾರಾಶಿಯವರಿಗೆ ಹೇಗಿದೆ ಇದನ್ನು ನಾವು ತಿಳಿದುಕೊಳ್ಳುವ ಕಾಲ. ಯಾಕೆಂದರೆ ಅತ್ಯಂತ ಮಹತ್ವದ ಗ್ರಹರ ಬದಲಾವಣೆ ಜೂನ್ ತಿಂಗಳಿನಲ್ಲಾಗತ್ತೆ. ನಿಮ್ಮ ಲಾಭಸ್ಥಾನಕ್ಕೆ ಕುಜನ ಆಗಮನ ಮತ್ತು ಇದೇ ಲಾಭಸ್ಥಾನದಲ್ಲಿ ಕೇತುಗ್ರಹ ಇವನ ಸ್ಥಿತಿ ಇದೆ. ಕೇತು ಮತ್ತು ಕುಜ ಸಮಾಗಮ ಹೊಂದುವಂತಹ ಈ ಕಾಲದಲ್ಲಿ ಹಾಗೂ ಪಂಚಮದಲ್ಲಿ ರಾಹು ಸ್ಥಿತನಾಗಿದ್ದಾನೆ, ಸಪ್ತಮದಲ್ಲಿ ಶುಕ್ರ, ಅಷ್ಟಮದ ರವಿ, ಭಾಗ್ಯದಲ್ಲಿ ಬುಧ ಮತ್ತು ಅದೇ ಭಾಗ್ಯದಲ್ಲಿ ಗುರುವಿನ ಸ್ಥಿತಿ, ಹೀಗೆಲ್ಲ ಇರುವುದರಿಂದ ನಿಮ್ಮ ಶುಭಾಶುಭ ಫಲಗಳು ಹೇಗಿದ್ದಾವೆ ಇದನ್ನು ನೋಡುವ ಕಾಲ. ಹೆಚ್ಚು ಅಶುಭಗಳು ನಿಮಗಿಲ್ಲ ಜೂನ್ ತಿಂಗಳಿನಲ್ಲಿ. ಆರೋಗ್ಯಂ ಅರ್ಥ ಸೌಭಾಗ್ಯಂ, ಉತ್ತಮವಾದಂತಹ ಆರೋಗ್ಯ ಮತ್ತು ಧನಲಾಭ ಹಾಗೂ ಪ್ರತಿನಿತ್ಯವೂ ಸಂತೋಷವನ್ನು ನೀವು ಕಾಣುವ ಕಾಲ. ವಸ್ತ್ರ ಲಾಭ ಆಗತ್ತೆ. ಕಾರ್ಯ ಅನುಕೂಲ, ಯತ್ನಿಸಿದ ಎಲ್ಲ ಕಾರ್ಯಗಳು ಸಿದ್ಧಿಯಾಗುವಂತಹ ಕಾಲ. ಹಾಗೆ ಆಕಸ್ಮಿಕವಾದ ಲಾಭವನ್ನು ನೀವು ಈ ವರ್ಷದಲ್ಲಿ ಕಾಣ್ತೀರಿ. ನಾನು ಕೇವಲ ಜೂನ್ ತಿಂಗಳಿಗೆ ಮಾತ್ರ ಇದನ್ನು ಸೀಮಿತವಾಗಿ ಹೇಳ್ತಾ ಇಲ್ಲ, ಯಾಕೆಂದರೆ ಕೇತು ಲಾಭದಲ್ಲಿರುವುದರಿಂದ ಆಕಸ್ಮಿಕವಾದ ಲಾಭವನ್ನು ಈ ವರ್ಷದಲ್ಲಿಯೇ ನೀವು ಕಾಣ್ತೀರಿ. ಇನ್ನು ಭಾಗ್ಯೋದಯ, ಧನಧಾನ್ಯ ವೃದ್ಧಿ ಮತ್ತು ಗೃಹ ನಿರ್ಮಾಣ ಎನ್ನುವಂತಹ ಒಂದು ಒಳ್ಳೆಯ ಕಾಲ ಇದೆ. ವೈರಿನಾಶ, ಸರ್ವ ಸೌಭಾಗ್ಯ ಸಿದ್ಧಿ ಎನ್ನುವಂತಹ ಯೋಗ ನಿಮಗಿದೆ. ಮಕ್ಕಳಿಂದ ಸ್ವಲ್ಪ ಮಟ್ಟಿನ ಬೇಸರ ನಿಮಗೆ ಆವರಿಸಬಹುದು ಪಂಚಮದ ರಾಹುವಿನ ಕಾರಣದಿಂದ. ಹಾಗೂ ಕೆಲವರಿಗೆ ಪುತ್ರ ನಷ್ಟ ಎನ್ನುವಂತಹ ಯೋಗವೂ ಕೂಡ ಸಂಭವಿಸಬಹುದು. ಅದು ಜಾತಕದಲ್ಲಿ ನಿಮಗೆ ಅಂತಹ ಯೋಗ ಪ್ರಬಲವಾಗಿದ್ದು ದಶಾಭುಕ್ತಿಯೂ ಅದಕ್ಕೆ ಪೂರಕವಾಗಿದ್ದರೆ ಅಂತಹ ಯೋಗಗಳು ಸಂಭವಿಸಬಹುದು. ಇಲ್ಲ ಹೋ ಇಲ್ಲದೆ ಹೋದರೆ ಯಾವುದೇ ಚಿಂತೆ ಬೇಡ. ಆದರೆ ತುಲಾರಾಶಿಯವರು ಗಮನಿಸಲೇಬೇಕಾದ ಒಂದು ವಿಷಯ ಯಾವುದು ಅಂದರೆ, ಸ್ತ್ರೀ ನಿಮಿತ್ತವಾಗಿ ಕಲಹ ಇದೆ. ಇದು ಕೇವಲ ಸ್ತ್ರೀಯರಿಗೆ ಅಥವಾ ಪುರುಷರಿಗೆ ಎನ್ನುವಂತಹ ವರ್ಗೀಕರಣ ಇಲ್ಲ, ಎಲ್ಲರಿಗೂ ಸಮಾನವಾಗಿ, ಪುರುಷರಿಗೂ ಸ್ತ್ರೀಯರಿಗೂ ಸಮಾನವಾಗಿ ಸ್ತ್ರೀ ನಿಮಿತ್ತವಾಗಿ ಕಲಹ ಇದೆ. ಹಾಗೆ ಆರೋಗ್ಯ ಬಾಧೆ, ಇನ್ನು ಪದೇ ಪದೇ ಯತ್ನಿಸಿದ ಕಾರ್ಯಗಳಿಗೆ ವಿಘ್ನಗಳು ಬಂದು ಒದಗುತ್ತೆ. ಆದರೆ ಆ ವಿಘ್ನಗಳೆಲ್ಲವೂ ಕೂಡ ನಿವಾರಣೆಯಾಗತ್ತೆ. ಇದು ಒಂದು ಒಳ್ಳೆಯ ಯೋಗ ಇದೆ. ನೀವು ವೀರಭದ್ರ ಕ್ಷೇತ್ರ ಸಂದರ್ಶನವನ್ನು ಮಾಡಿ ಅಥವಾ ಭೈರವಿ ಸಂದರ್ಶನವನ್ನು ಮಾಡಿ, ವಿಷ್ಣು ಮತ್ತು ವೆಂಕಟೇಶನ ಆರಾಧನೆಯನ್ನು ಮಾಡುವುದರಿಂದ ತುಲಾರಾಶಿಯವರು ಅತ್ಯಂತ ಶ್ರೇಯಸ್ಸನ್ನು ಪಡೆಯುತ್ತೀರಿ. ಸಾಧ್ಯ ಇದ್ದವರು ತಿರುಪತಿ ಕ್ಷೇತ್ರದ ಸಂದರ್ಶನವನ್ನು ಮಾಡುವುದರಿಂದ ತುಲಾರಾಶಿಯವರಿಗೆ ಹೆಚ್ಚು ಹೆಚ್ಚು ಲಾಭಗಳಿವೆ ಎನ್ನುವುದಾಗಿ ಹೇಳ್ತಾ, ಮನೆಯಲ್ಲಿ ಆರಾಧನೆ ಮಾಡುವವರಿಗೆ ವೆಂಕಟೇಶನ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ ಇದನ್ನು ಅನುಷ್ಠಾನ ಮಾಡಿ ಎನ್ನುವುದಾಗಿ ಹೇಳ್ತಾ ಶುಭವಾಗಲಿ ಎನ್ನುವುದಾಗಿ ಹಾರೈಸ್ತೇನೆ. ಧನ್ಯವಾದಗಳು.